ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಹತ್ತು ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ. ಪ್ರತಿಯೊಂದು ಎಪಿಸೋಡ್ ಕೂಡ ರೋಚಕತೆಯನ್ನು ಮೂಡಿಸ್ತಾ ಇದೆ. ಫಿನಾಲೆಗೆ ಕೇವಲ ಬೆರಳೆಣಿಕೆಯಷ್ಟೇ ದಿನಗಳು ಮಾತ್ರ ಬಾಕಿ ಇದೆ. ಹೀಗಾಗಿ ಸ್ಪರ್ಧಿಗಳ ನಡುವೆ ಪೈಪೋಟಿ ಹೆಚ್ಚಾಗಿದೆ. ಐದು ಜನ ಸ್ಪರ್ಧಿಗಳು ಫಿನಾಲೆ ಹಂತಕ್ಕೆ ಸೇರಲಿದ್ದಾರೆ. ಇನ್ನು ಪ್ರಬಲ ಸ್ಪರ್ಧಿಗಳಲ್ಲಿ ಒಬ್ಬರಾಗಿ ಗುರುತಿಸಿಕೊಂಡಿರೋರು ಅಂತ ಹೇಳಿದ್ರೆ ಅದು ಡ್ರೋನ್ ಪ್ರತಾಪ್. ಕಳೆದ ಒಂದಷ್ಟು ವರ್ಷಗಳಲ್ಲಿ ಸಾಕಷ್ಟು ಸುದ್ದಿ ಮಾಡಿದ ಡ್ರೋನ್ ಪ್ರತಾಪ್ ಇದೀಗ ಬಿಗ್ ಬಾಸ್ ಸೀಸನ್ ಹತ್ತಕ್ಕೆ ಕಾಲಿಟ್ಟು ಮೋಡಿ ಮಾಡಿದ್ದಾರೆ. ಬಿಗ್ ಬಾಸ್ ವೀಕ್ಷಕರು ಡ್ರೋನ್ ಪ್ರತಾಪ್ ಅವರಿಗೆ ಮನಸೋತಿದ್ದಾರೆ. ಡ್ರೋನ್ ಪ್ರತಾಪ್ ಬಿಗ್ ಬಾಸ್ ಮನೆಯಲ್ಲಿ ತನ್ನದೇ ಆದ ರೀತಿಯಲ್ಲಿ ಆಡ್ತಾ ಇದ್ದು ವ್ಯಾಪಕವಾದ ಬೆಂಬಲ ವ್ಯಕ್ತವಾಗ್ತಾ ಇದೆ. ಇತ್ತೀಚೆಗಷ್ಟೇ ಬಿಗ್ ಬಾಸ್ ಮನೆಯೊಳಗೆ ಬಂದಿದ್ದ ಇಶಾನಿ ಅನ್ನುವ ಸ್ಪರ್ಧಿ ಡ್ರೋನ್ ಪ್ರತಾಪ್ ಅವರಿಗೆ ಚುಚ್ಚು ಮಾತುಗಳನ್ನಾಡಿ ಅವಮಾನಿಸಿದ್ರು. ಇದು ಡ್ರೋನ್ ಪ್ರತಾಪ್ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಯಿತು. ಪರಿಣಾಮ ಇಶಾನಿಯನ್ನ ಹಿಗ್ಗಾಮುಗ್ಗ ಟ್ರೋಲ್ ಮಾಡಲಾಯಿತು. ಬಿಗ್ ಬಾಸ್ ವೀಕ್ಷಕರು ಡ್ರೋನ್ ಅವರಿಗೆ ಬೆಂಬಲ ಸೂಚಿಸಿ ಇಶಾನಿ ಅವರನ್ನ ಸಖತ್ತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಡೆತ್ತಿದ್ರು. ಇದಕ್ಕೆಲ್ಲ ಕಾರಣವಾಗಿದ್ದು ಡ್ರೋನ್ ಅಭಿಮಾನಿ ಬಳಗ. ಹೌದು, ಡ್ರೋನ್ ಅಭಿಮಾನಿ ಬಳಗ ಬಿಗ್ ಬಾಸ್ಗೆ ಬಂದ ನಂತರ ಮತ್ತಷ್ಟು ಹೆಚ್ಚಾಗಿದೆ. ಇದೀಗ ಡ್ರೋನ್ ಪ್ರತಾಪ್ ಅವರಿಗೆ ಬಿಗ್ ಸರ್ಪ್ರೈಸ್ ಸಿಕ್ಕಿದೆ. ಬಿಗ್ ಬಾಸ್ ಟ್ರೋಫಿಯನ್ನ ಡ್ರೋನ್ ಗೆಲ್ತಾರೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಇದೆ. ಹಾಗಾದ್ರೆ ಏನಿದು ವಿಚಾರ? ಅಷ್ಟಕ್ಕೂ ಡ್ರೋನ್ ಪ್ರತಾಪ್ ವಿಚಾರದಲ್ಲಿ ಅಂಥದ್ದೇನಾಯ್ತು? ಇದಕ್ಕಿದ್ದಂತೆ ಡ್ರೋನ್ ಪ್ರತಾಪ್ ಹೀರೋ ಆಗಿದ್ದು ಹೇಗೆ? ಆ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಕೂಡ ಬಿಗ್ ಬಾಸ್ ಫಿನಾಲಿಗಾಗಿ ಅತ್ಯಂತ ಕಾತುರದಿಂದ ಕಾಯ್ತಿದ್ರೆ, ಹಾಗೆ ಡ್ರೋನ್ ಪ್ರತಾಪ್ ಅಭಿಮಾನಿಗಳಾಗಿದ್ರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಕನ್ನಡದ ರಿಯಾಲಿಟಿ ಶೋಗಳ ಎಲ್ಲ ಸಂಪೂರ್ಣ ಮಾಹಿತಿಗಾಗಿ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು ವೀಕ್ಷಕರೇ, ಈ ಹಿಂದೆ ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಗೆ ಕಾಲಿಟ್ರು ಅನ್ನೋ ಸುದ್ದಿ ಕೇಳಿದಾಗ ವೀಕ್ಷಕರಿಂದ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಆದರೆ ಡ್ರೋನ್ ಬಿಗ್ ಬಾಸ್ಗೆ ಕಾಲಿಟ್ಟಿದ್ದೇ ಕಾಲಿಟ್ಟಿದ್ದು ಎಲ್ಲವೂ ಈಗ ಬದಲಾಗಿ ಹೋಗಿದೆ. ಕೆಲವೊಂದಷ್ಟು ಮಂದಿ ಬಿಗ್ ಬಾಸ್ ಮನೆಯಲ್ಲಿ ಡ್ರೋನ್ ಪ್ರತಾಪ್ ಸಿಂಪತಿ ಗಿಟ್ಟಿಸ್ಕೊಳ್ತಿದ್ದಾರೆ ಅನ್ನೋ ಮಾತುಗಳನ್ನಾಡ್ತಿದ್ದಾರೆ. ಆದರೆ ಡ್ರೋನ್ ಪ್ರತಾಪ್ ಮಾತ್ರ ತಮ್ಮದೇ ಆದ ರೀತಿಯಲ್ಲಿ ಆಡ್ತಿದ್ದಾರೆ. ಯಾವುದೇ ಸಿಂಪತಿ ಗಿಟ್ಟಿಸಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಿಲ್ಲ. ಆದರೆ ಬಿಗ್ ಬಾಸ್ನಲ್ಲಿರುವಂತಹ ಕೆಲವೊಂದಷ್ಟು ಸ್ಪರ್ಧಿಗಳು ಮಾತ್ರ ಡ್ರೋನ್ ಪ್ರತಾಪ್ ಅವರನ್ನ ನಿರಂತರವಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಡ್ರೋನ್ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಮೊದಲ ವಾರದಲ್ಲೇ ಸ್ಪರ್ಧಿಗಳು ಅವರ ಮೇಲೆ ಮುಗಿಬಿದ್ದಿದ್ರು. ತುಕಾಲಿ ಸಂತೋಷ್, ಸ್ನೇಹಿತ್ ಹಾಗೆ ವಿನಯ್ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಡ್ರೋನ್ ಪ್ರತಾಪ್ ಅವರ ಮೇಲೆ ಮುಗಿಬಿದ್ರು. ಡ್ರೋನ್ ಮಾಡಿದ್ದು ನಿಜಾನ, ಡ್ರೋನ್ ಎಲ್ಲಿ, ಹೀಗೆ ಮಾತಿನಲ್ಲೇ ಚುಚ್ಚಿದಂತಹ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಮನೆಗೆ ಡ್ರೋನ್ ಕಳುಹಿಸಿಕೊಡುವ ಮೂಲಕವಾಗಿ ತಕ್ಕ ಉತ್ತರ ಸಿಕ್ತು. ಪ್ರತಿ ವಾರವೂ ದೊಡ್ಡ ಮನೆಯಲ್ಲಿ ನಾಮಿನೇಷನ್ ಅಲ್ಲಿ ಪಾರಾಗಿ ಪ್ರತಾಪ್ ಅವರಿಗೆ ಬೆಂಬಲ ಹೆಚ್ಚಾಗ್ತಾ ಇದ್ದಂತೆ ಉರಿದುಕೊಂಡಂತಹ ಉಳಿದ ಸ್ಪರ್ಧಿಗಳು ಡ್ರೋನ್ ಪ್ರತಾಪ್ ವಿಚಾರದಲ್ಲಿ ಅತ್ಯಂತ ಕೀಳು ಮಟ್ಟಕ್ಕಿಳಿತಾರೆ. ಡ್ರೋನ್ ಪ್ರತಾಪ್ ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ. ಆತನ ದೃಷ್ಟಿ ಸರಿಯಿಲ್ಲ, ಆತ ನೋಡೋ ರೀತಿ ಸರಿಯಿಲ್ಲ. ಈ ರೀತಿಯಾಗಿ ಡ್ರೋನ್ ಬಗ್ಗೆ ಕೆಟ್ಟದಾಗಿ ಮಾತನಾಡಿ ಆತನ ಮೇಲೆ ಕೆಟ್ಟ ಅಭಿಪ್ರಾಯ ಮೂಡುವಂತೆ ಮಾಡಿದ ಕುತಂತ್ರ ಬುದ್ಧಿ ತೋರಿಸಿದ್ದು ಬೇರಾರು ಅಲ್ಲ, ವಿನಯ್ ಗೌಡ.
ಅತ್ಯಂತ ಕೀಳು ಮಟ್ಟಕ್ಕಿಳಿದಂತಹ ವಿನಯ್ ಗೌಡ ಅವರು ಡ್ರೋನ್ ವಿಚಾರದಲ್ಲಿ ಕೆಟ್ಟದಾಗಿ ಮಾತನಾಡಿದ್ರು. ಆನಂತರದ ದಿನಗಳಲ್ಲೂ ಸಹ ಡ್ರೋನ್ ಬಗ್ಗೆ ನಿರಂತರವಾಗಿ ಟಾರ್ಗೆಟ್ ಮಾಡಿ ಮಾನಸಿಕವಾಗಿ ಡ್ರೋನ್ರನ್ನ ಕುಗ್ಗಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಅಷ್ಟೇ ಅಲ್ಲ, ಡ್ರೋನ್ ಬಗ್ಗೆ ಉಳಿದ ಸ್ಪರ್ಧಿಗಳ ಬಳಿ ಹೋಗಿ ಕೆಟ್ಟದಾಗಿ ಮಾತನಾಡ್ತಾರೆ. ಇನ್ನು ಬಿಗ್ ಬಾಸ್ ಫಿನಾಲೆ ಹಂತದಲ್ಲಿ ಡ್ರೋನ್ ಅವರಿಗೆ ವ್ಯಾಪಕವಾದ ಬೆಂಬಲ ಹೆಚ್ಚಾಗ್ತಾ ಇದ್ದಂತೆ ವಿನಯ್ ಗೌಡ ಮತ್ತಷ್ಟು ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ಗಳನ್ನ ಆಡಿ ಉಳಿದ ಕೆಲಸಗಳಲ್ಲೂ ಸಕ್ರಿಯವಾಗಿ ಪಾಲ್ಗೊಂಡಿದ್ರೂ ಸಹ ಫಿನಾಲೆ ಹಂತದಲ್ಲಿ ಆತ ಏನೂ ಮಾಡಿಲ್ಲ, ಆತ ಗೆಲ್ಲುವ ಸ್ಪರ್ಧೆಯೇ ಅಲ್ಲ, ಆತ ಸಿಂಪತಿ ಗಿಟ್ಟಿಸ್ಕೊಳ್ತಿದ್ದಾನೆ ಅನ್ನುವ ಮಾತುಗಳನ್ನಾಡಿ ಡ್ರೋನ್ ಬಗ್ಗೆ ಉಳಿದ ಸ್ಪರ್ಧಿಗಳಲ್ಲಿ ಹಾಗೆ ವೀಕ್ಷಕರಲ್ಲಿ ಬೇರೆ ರೀತಿಯ ಭಾವನೆಯನ್ನೇ ಮೂಡಿಸ್ತಿದ್ದಾರೆ. ಇಷ್ಟೆಲ್ಲ ಟಾರ್ಗೆಟ್ ಆದರೂ ಸಹ ಡ್ರೋನ್ ಅಭಿಮಾನಿ ಬಳಗ ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗಿದೆ. ಶುರುವಿನಿಂದ ಕೊನೆಯವರೆಗೆ ಡ್ರೋನ್ ಅವರಿಗೆ ವ್ಯಾಪಕವಾದ ಬೆಂಬಲ ವ್ಯಕ್ತವಾಗ್ತಾ ಇದೆ. ಪ್ರತಿಯೊಂದು ನಾಮಿನೇಷನ್ ಅಲ್ಲೂ ಸಹ ಟಾಪ್ನಲ್ಲಿ ಸೇವಾದಂತಹ ಅತಿ ಹೆಚ್ಚು ಮತಗಳನ್ನ ಪಡೆದಂತಹ ಸ್ಪರ್ಧಿ ಯಾರಂದ್ರೆ ಅದು ಬೇರಾರು ಅಲ್ಲ, ಡ್ರೋನ್ ಪ್ರತಾಪ್. ಉಳಿದ ಸ್ಪರ್ಧಿಗಳಿಗೆ ಡ್ರೋನ್ ಪ್ರತಾಪ್ ಅವರಿಗೆ ಬರುತ್ತಿರುವಂತಹ ಮತಗಳ ಹತ್ತಿರಕ್ಕೂ ಬರೋಕ್ಕೂ ಸಾಧ್ಯವಾಗ್ತಿಲ್ಲ. ಡ್ರೋನ್ ಪ್ರತಾಪ್ ಅವರಿಗೆ ಹೊರದೇಶದಿಂದಲೂ ಸಹ ವ್ಯಾಪಕವಾದ ಬೆಂಬಲ ವ್ಯಕ್ತವಾಗ್ತಿದ್ದು ಡ್ರೋನ್ ಅಭಿಮಾನಿ ಬಳಗ ಎಷ್ಟು ದೊಡ್ಡದಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸದ್ಯ ಪ್ರತಾಪ್ ಅವರಿಗೆ ಪಾಕಿಸ್ತಾನದಿಂದ ಬಂದಂತಹ ಪತ್ರವೊಂದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ಸಾಕಷ್ಟು ಗಮನ ಸೆಳೀತಾ ಇದೆ.
ಪತ್ರದಲ್ಲಿ ಅಭಿಮಾನಿಯೋರ್ವ, ನಾನು ಬಿಗ್ ಬಾಸ್ ಕನ್ನಡದ ಅಭಿಮಾನಿ, ಅದರಲ್ಲೂ ಬಿಗ್ ಬಾಸ್ ಸೀಸನ್ ಹತ್ತು ನನಗೆ ತುಂಬಾನೇ ಅಚ್ಚುಮೆಚ್ಚು. ಬಿಗ್ ಬಾಸ್ ಸೀಸನ್ ಹತ್ತರ ಪ್ರತಿಯೊಂದು ಎಪಿಸೋಡ್ ಅನ್ನು ನಾನು ನೋಡ್ತಿದ್ದೇನೆ. ನನಗೆ ಡ್ರೋನ್ ಪ್ರತಾಪ್ ಅಂದರೆ ತುಂಬಾ ಇಷ್ಟ. ಅದಕ್ಕಾಗಿ ಅವರ ಮೇಲಿರುವ ಆಪಾದನೆಗೆ ನನ್ನದೊಂದು ಉತ್ತರ ನೀಡ್ತಿದ್ದೇನೆ. ಮೊನ್ನೆ ವಾರ ಒಬ್ಬರು ಡ್ರೋನ್ ಪ್ರತಾಪ್ ಅವರಿಗೆ, ಪ್ರತಾಪ್ ಅವರೇ, ಯಾರು ನಿಮಗೆ ವೋಟ್ ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ತೀರಲ್ವಾ, ನೀವು ಮನೆಗೆ ಏನ್ ಮಾಡಿದ್ದೀರಾ ಅಂತ ಅವರು ನಿಮಗೆ ವೋಟ್ ಮಾಡಬೇಕು, ನಿಮ್ಮ ಕಾಂಟ್ರಿಬ್ಯೂಷನ್ ಏನು ಅಂತ ಕೇಳಿದ್ರು. ಅದಕ್ಕೆ ನಮ್ಮ ಪ್ರತಾಪ್ ಅವರ ಉತ್ತರ ಸರಿಯಾಗಿ ನೀಡಿಲ್ಲ. ಅವರ ಪರವಾಗಿ ನಾನು ಉತ್ತರ ಕೊಡ್ತಿದ್ದೇನೆ. ಡ್ರೋನ್ ಪ್ರತಾಪ್ ಅವರ ಕಾಂಟ್ರಿಬ್ಯೂಷನ್ ಏನಿದೆ ಅಂತ ಕೇಳುವ ನೀವುಗಳು,
ಪ್ರತಾಪ್ ಕಾಂಟ್ರಿಬ್ಯೂಷನ್ ನೀಡೋದಕ್ಕೆ ಮನೆಯಲ್ಲಿ ಇರೋರು ಎಲ್ಲಿ ಅವಕಾಶ ಕೊಟ್ಟಿದ್ದೀರಾ? ಮೊದಲನೇ ವಾರವೇ ಅವನ ಮೇಲೆ ದಾರುಣ ಅವಮಾನ ಆಯಿತು. ಇದನ್ನ ಅರ್ಥ ಮಾಡಿಕೊಂಡು ಸುದೀಪ್ ಅವರು ಅವರಿಗೆ ಧೈರ್ಯವನ್ನು ತುಂಬಿದ್ರು. ಆನಂತರ ಎರಡನೇ ವಾರ ತುಂಬಾ ಆಕ್ಟಿವ್ ಆದಂತಹ ಪ್ರತಾಪ್ ಅವರು ಅದನ್ನು ನೋಡಿದ ಮನೆ ಮಂದಿ ನೀವು ತುಂಬಾ ಜಾಸ್ತಿ ಓಪನ್ ಅಪ್ ಆಗಿದ್ದೀರಾ ಅಂತ ಹೇಳಿ, ಜೊತೆಗೆ ಸೇಫ್ ಗೇಮ್ ಆಡ್ತಾ ಇದ್ದೀರಾ ಅಂತ ಹೇಳಿ ಮುಕ್ತವಾಗಿ ಮಾತನಾಡ್ತಿದ್ದವರನ್ನ ಸೈಲೆಂಟ್ ಮಾಡಿಬಿಟ್ರಿ. ಹೀಗಾಗಿ ಒಂದು ವಾರ ಸೈಲೆಂಟ್ ಇದ್ರೆ ಅಲ್ಲಿನವರು ಯಾರ ಜೊತೆನೂ ಮಾತನಾಡಲ್ಲ ಅಂತ ಒಬ್ಬನೇ ಇರ್ತಾನೆ ಅಂತ ಹೇಳ್ತಿದ್ದೀರಿ. ನೀವು ಅವರನ್ನ ಎಷ್ಟೇ ಟಾರ್ಗೆಟ್ ಮಾಡಿದ್ರೂ ಸಹ ನಾವು ಮಾತ್ರ ಅವರಿಗೆ ಯಾವಾಗಲೂ ಬೆಂಬಲವನ್ನ ಸೂಚಿಸ್ತೀವಿ. ಈ ಬಾರಿ ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದು ಅವರೇ ಅಂತ ಪ್ರತಾಪ್ ಅಭಿಮಾನಿ ಹೇಳಿಕೊಂಡಿದ್ದಾರೆ. ಹಾಗಾದ್ರೆ ಡ್ರೋನ್ ಅವರಿಗೆ ವ್ಯಕ್ತವಾಗುತ್ತಿರುವ ವ್ಯಾಪಕವಾದ ಬೆಂಬಲಕ್ಕೆ ನೀವೇನಂತೀರಾ? ಈ ಬಾರಿಯ ಟ್ರೋಫಿ ವಿನ್ನರ್ ಆಗ್ತಾರಾ ಡ್ರೋನ್ ಪ್ರತಾಪ್? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬಿಗ್ ಬಾಸ್ ನೋಡುವ ನಿಮ್ಮ ಸ್ನೇಹಿತರಿಗೆ ತಪ್ಪದೆ ಈ ಒಂದು ವಿಡಿಯೋವನ್ನ ವಾಟ್ಸಪ್ ಹಾಗೆ ಫೇಸ್ಬುಕ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.